ಎಲ್ಲೋ ಒಂದು ಕಡೆಗೆ ಈ ಆತಂಕ ಎಲ್ಲ ದೂರ ಆಯಿತು ಅಂತ ಅಂದ್ಕೊಂಡಿದ್ವಿ, ಆದರೆ ಮತ್ತೆ ಒಕ್ಕರಿಸುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅದರಲ್ಲೂ ಸಿಂಗಾಪುರ ಅಂತನೂ ನಲುಗಿ ಹೋಗಿದೆ. ಒಂದು ವಾರದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ವಿಶ್ವಾದ್ಯಂತ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಈಗಾಗಲೇ ಕೇಸ್ಗಳು ಬರ್ತಾ ಇವೆ. ಸಿಂಗಾಪುರದಲ್ಲಂತೂ ವಿಪರೀತ ಕೊರೋನಾ ಸ್ಫೋಟ ಆಗಿದೆ. ಒಂದು ವಾರದಲ್ಲಿ ಐವತ್ತಾರು ಸಾವಿರ ಕೇಸ್ಗಳು, ಐವತ್ತಾರು ಸಾವಿರದ ನಲವತ್ತ್ಮೂರು ಕೇಸ್ಗಳು. ಅಂದರೆ ಡಿಸೆಂಬರ್ ಮೂರರಿಂದ ಒಂಬತ್ತರವರೆಗೆ ಅತಿ ಹೆಚ್ಚು ಕೇಸ್ಗಳು ದಾಖಲಾಗಿವೆ. ಯಾಕೆ ಇದ್ದಕ್ಕಿದ್ದ ಹಾಗೆಯೇ ಈ ಕೊರೋನಾ ಕೇಸ್ಗಳು ಜಾಸ್ತಿ ಆದವು? ಇದು ಜನರಿಗೆ ಆತಂಕವನ್ನು ಸೃಷ್ಟಿ ಮಾಡಿದೆ. ಈಗ ಆಸ್ಪತ್ರೆಗೆ ದಾಖಲಾಗ್ತಿರುವಂಥವ್ರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. I C ಯುಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ದಾಖಲಾಗ್ತಾ ಇದ್ದಾರೆ. ಏನಾದರೂ ಮೊದಲಿನ ಸ್ಥಿತಿ ಬಂದು ಬಿಡುತ್ತಾ ಅನ್ನುವಂಥ ಭಯ, ಆತಂಕ ಕೂಡ ಈಗ ಶುರುವಾಗಿದೆ. ಕೊರೋನಾದಿಂದ ಆಸ್ಪತ್ರೆಗೆ ದಾಖಲಾಗ್ತಿರುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಒಂದು ತಿಂಗಳಲ್ಲಿ ಐವತ್ತಾರು ಸಾವಿರ ಕೇಸ್ಗಳು ಅಂತಂದ್ರೆ ಏನು ಕತೆ? ಇನ್ನು ನಮಗೆಲ್ಲ ಗೊತ್ತಿದೆ, ಸಿಂಗಾಪುರ್ ಭಾಳ ಅತ್ಯಂತ ಸ್ವಚ್ಛವಾಗಿರುವಂಥ ರಾಷ್ಟ್ರ. ಒಂದು ಪುಟ್ಟ ರಾಷ್ಟ್ರ ಆದರೂ ಕೂಡ ಒಂದು ನೋಡಿ ಕಲಿಬೇಕು ಅಂಥ ರಾಷ್ಟ್ರ. ಜೊತೆಗೇನೆಂದರೆ ಈ ಜನರ ಆರೋಗ್ಯದ ಬಗ್ಗೆ, ಜನರ ಜೀವದ ಬಗ್ಗೆ, ಜೀವನದ ಬಗ್ಗೆ ತುಂಬ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ತಲೆ ಕೆಡಿಸ್ಕೊಳ್ಳುತ್ತಂತ ಅಲ್ಲಿನ ವ್ಯವಸ್ಥೆ. ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಒಂದು ಜೀವ ಹೋಗಬಾರ್ದು, ಆ ರೀತಿ ಪ್ರಯತ್ನ ಮಾಡುತ್ತೆ. ಐವತ್ತಾರು ಸಾವಿರ ಕೇಸ್ಗಳಾಗ್ತವೆ ಒಂದು ವಾರದಲ್ಲಿ ಅಂತಂತಂದರೆ ಏನು ಅರ್ಥ ಇದು? ಅದು ಡಿಸೆಂಬರ್ ಮೂರರಿಂದ ಒಂಬತ್ತರ ತನಕ ವಿಪರೀತ ಕೇಸ್ಗಳು. ಈಗ ನೋಡಿ, ಈಗ ನ್ಯೂ ಇಯರ್ ಸೆಲೆಬ್ರೇಷನ್ ಬೇರೆ ಬರ್ತಾ ಇದೆ ಇನ್ನು ಸ್ವಲ್ಪ ದಿವಸಕ್ಕೆ. ಆ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಕೇಸ್ಗಳು ಎಷ್ಟೆಷ್ಟು ಜಾಸ್ತಿ ಆಗಿಬಿಡುತ್ತೋ. ಇದು ಸಿಂಗಾಪುರದಿಂದ ಮೆಲ್ಲಕ್ಕೆ ಬೇರೆ ಬೇರೆ ಭಾಗಗಳಿಗೂ ಕೂಡ ಹರಡಬಿಟ್ರೆ ಈಗಾಗಲೇ ಭಾರತದಲ್ಲೂ ಕೂಡ ಕೇರಳದಲ್ಲಿ ವಿಪರೀತ ಸಂಖ್ಯೆಯಲ್ಲಿ ಕೊರೋನಾ ಜಾಸ್ತಿ ಆಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಅಲ್ಲಲ್ಲಿ ಕೇಸ್ಗಳು ದಾಖಲಾಗ್ತಾ ಇವೆ. ಇದೇ ರೀತಿ ಆಗಿಬಿಟ್ರೆ ಗತಿ ಏನು? ಸೊ ಈ ಒಂದು ಭಯ, ಆತಂಕ ಈಗ ಸೃಷ್ಟಿಯಾಗಿದೆ. ನಾನು ಹೇಳ್ತಾ ಇದ್ದೆ, ಕೇರಳದಲ್ಲಿ ಇದರ ಸಂಖ್ಯೆ ಜಾಸ್ತಿ ಆಗ್ತಾನೇ ಇದೆ. ಸೋಂಕಿತರು ದಿನದಿಂದ ದಿನಕ್ಕೆ ಕೇರಳದಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ. ಕೇರಳದಲ್ಲಿ ಜಾಸ್ತಿ ಆದರೂ ಅಂದರೆ ರೇಮಾನ್ ಅತ್ಯಂತ ಸಹಜವಾಗಿ ಕರ್ನಾಟಕಕ್ಕೂ ಕೂಡ ಅದು ಬಹಳ ಸುಲಭವಾಗಿ ಬಂದ್ಬಿಡುತ್ತೆ. ಹೀಗಾಗಿ ಕರ್ನಾಟಕದಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಆಗಬೇಕು. ಕೊರೋನಾ ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಉಪತಳಿಯಿಂದ ಸಾವಿನ ಸಂಖ್ಯೆ ನಾಲ್ಕಕ್ಕೇರಿದೆ. ಇದು ಆತಂಕಕಾರಿ ಸಂಗತಿ. ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಜನರಿಗೆ ಕೊರೋನಾ ಉಪತಳಿ ಜೆ ಎನ್ ಒನ್. ಪ್ರತಿದಿನ ಏಳ್ನೂರರಿಂದ ಸಾವಿರ ಜನರ ಕೊರೋನಾ ಟೆಸ್ಟಿಂಗ್ ಆಗ್ತಾ ಇದೆ. ಶಬರಿಮಲೆಯಲ್ಲಿ ಭಕ್ತರು ತುಂಬಿ ತುಳುಕ್ತಾ ಇದ್ದಾರೆ. ಏನು ಕತೆ, ಏನು ಗತಿ? ಅಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಟಾಯ್ಲೆಟಿನ ವ್ಯವಸ್ಥೆ ಇಲ್ಲ, ಊಟ ಸಿಗ್ತಿಲ್ಲ, ತಿಂಡಿ ಸಿಗ್ತಿಲ್ಲ, ಜೊತೆಗೆ ಎಲ್ಲ ಹತ್ತತ್ತ ಹತ್ತತ್ರದಲ್ಲಿ ಇರ್ತಾರೆ. ಒಬ್ಬನಿಗೆ ಬಂತು ಅಂದರೆ ಇನ್ನು ಉಳಿದಂಥವ್ರು ಎಲ್ರಿಗೂ ಬರುತ್ತೆ. ಗತಿ ಏನು? ಈ ಭಯ ಕೂಡ ಕಾಡ್ತಾ ಇದೆ. ಪ್ರತಿದಿನ ಏಳು ಏಳ್ನೂರಿಂದ ಸಾವಿರ ಜನರ ಟೆಸ್ಟಿಂಗ್ ನಡೀತಾ ಇದೆ. ಕಳೆದ ವಾರ ಈ ಕೇರಳದಲ್ಲಿ ಕೊರೋನಾ ಜಾಸ್ತಿ ಆಗ್ತಿದೆ. ಕೆಲ ವಾರಗಳಿಂದ ಅತ್ಯಂತ ಸಹಜವಾಗಿಯೇ ಕೇರಳದಲ್ಲಿ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಹೀಗೆ ಆಯಿತು ಅಂತಂದರೆ ಕರ್ನಾಟಕದಲ್ಲೂ ಕೂಡ ಅದು ಬಂದರೂ ಆಶ್ಚರ್ಯ ಇಲ್ಲ. ಕರ್ನಾಟಕದಲ್ಲಿ ಈಗಾಗಲೇ ಅಲ್ಲಿ ಇಲ್ಲಿ ಕೇಸ್ಗಳು ದಾಖಲಾಗ್ತಾ ಇವೆ.
ಮತ್ತೆ ನಾವು ಮಾಸ್ಕ್ ನೋಡೋದು, ಮತ್ತೆ ನಾವು ಒಂದಷ್ಟೇನು ಈ ವ್ಯಾಕ್ಸಿನ್ ಬಗ್ಗೆ ಮಾತಾಡುವಂಥದ್ದು, ಸೋಷಿಯಲ್ ಡಿಸ್ಟೆನ್ಸಿಂಗ್, ಈ ಥರದ್ದೆಲ್ಲವೂ ಕೂಡ ಫಿಸಿಕಲ್ ಡಿಸ್ಟೆನ್ಸ್, ಸೊ ಈ ಥರದ್ದೆಲ್ಲವೂ ಕೂಡ.
ಸೋಷಿಯಲ್ ಡಿಸ್ಟೆನ್ಸಿಂಗ್,
ಇನ್ನು ಆಸ್ಪತ್ರೆಗೆ ಸೇರುವಂಥವ್ರ ಸಂಖ್ಯೆ, ಸಿಂಗಾಪುರದಿಂದ ಬಂದಿದ್ದ ಪ್ರಯಾಣಿಕರಲ್ಲೇ ಸೋಂಕು ಪತ್ತೆಯಾಗಿದೆ. ಆಸ್ಪತ್ರೆಗಳಲ್ಲಿ ತೀವ್ರ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಅಣುಕು ಕಾರ್ಯಾಚರಣೆ ನಡೆಸಲಾಗ್ತದೆ. ಅಂದರೆ ಹೆಂಗೆ ಏನು ಎತ್ತ ಇದೆಲ್ಲ ಬೇಕು ಪ್ರಶ್ನೆ ಬೇರೆ, ಆದರೆ ಜಾಗೃತಿ ವಹಿಸುವಂಥದ್ದು ಒಂದೇನೇ. ರಹಮಾನ್, ಕಳೆದ ಬಾರಿ ನಾವು ನೋಡಿದ್ದೀವಿ, ಈ ಏರ್ಪೋರ್ಟ್ಗಳಿದೆಯಲ್ಲ, ಏರ್ಪೋರ್ಟ್ಗಳು ಕೊರೋನಾ ತಾಣಗಳು.
ನಿಜ,
ಅಲ್ಲೇನಾದರೂ ಟೆಸ್ಟ್ ಮಾಡಿ ಬಿಡಲಿಲ್ಲ ಅಂತಂದರೆ ಕಷ್ಟ.
ಅಲ್ಲಿಂದನೇ ಹೆಚ್ಚು ಸ್ಪ್ರೆಡ್ ಆಗುತ್ತೆ. ನಿಜ. ಏನ ಬೇರೆ ಬೇರೆ ರೋಗಗಳಿರೋರು ಅಂದರೆ ಆಲ್ರೆಡಿ ಕೋಮಾರ್ಬಿಡ್ ಪೇಷಂಟ್ಸ್ ಏನಿರ್ತಾರಲ್ಲ ಅವರೆಲ್ಲರಿಗೂ ಕೂಡ ಹೆಚ್ಚಿನ ನಿಗಾ ವಹಿಸುವಂತೆ ಸೂಚನೆಯನ್ನು ನೀಡಲಾಗಿದೆ. ಆಸ್ಪತ್ರೆಗಳಲ್ಲಿ ಕಟ್ಟೆಚ್ಚರನ್ನು ವಹಿಸಿದ್ದಾರೆ. ಜೊತೆಗೆ ಕೊರೋನಾ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರ್ಯಾಪಿಡ್ ಆಗಿ ನಾವು ಆಕ್ಷನ್ಗಳನ್ನು ತೆಗೆದುಕೋಬೇಕು ಅದರ ಒಂದು ಅಣಕು ಕಾರ್ಯಾಚರಣೆಗಳನ್ನು ಕೂಡ ಈಗಾಗಲೇ ನಡೆಸಲಾಗ್ತಾ ಇದೆ. ಹಾಗೆ ಅಲ್ಲಿರುವಂತಹ ಜನರಿಗೆ ಜಾಗೃತಿ ಮೂಡಿಸುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ಈಗ ಸಿಂಗಾಪುರದಿಂದ ಯಾರೆಲ್ಲ ಟ್ರಾವೆಲ್ ಮಾಡಿದ್ದಾರೆ ಅಂಥವರಲ್ಲೇನೆ ಹೆಚ್ಚಾಗಿ ಈ ಸೋಂಕು ಕಾಣಿಸ್ಕೊಳ್ತಾ ಇದೆ ಕೇರಳದಲ್ಲಿ. ಈಗಾಗಲೇ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನರಿಗೆ ಕೊರೋನಾ ಉಪತಳಿ ಒಮಿಕ್ರಾನ್ ಸೋಂಕು ಇದೆ ಅನ್ನುವಂಥದ್ರ ಬಗ್ಗೆ ಜನ ಹೇಳ್ತಾ ಇದ್ದಾರೆ. ಈಗಾಗಲೇ ಆಸ್ಪತ್ರೆಗಳಲ್ಲಿ ಟೆಸ್ಟಿಂಗ್ ನಡೀತಾ ಇದೆ. ಏಳ್ನೂರರಿಂದ ಒಂದು ಸಾವಿರ ಜನರನ್ನ ಪ್ರತಿದಿನ ಟೆಸ್ಟಿಂಗ್ಗೆ ಒಳಪಡಿಸ್ತಾ ಇದ್ದಾರೆ. ಇದರಲ್ಲಿ ಜೆ ಎನ್ ಡಾಟ್ ಒನ್ ಆ ತಳಿ ಇದೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಗೊತ್ತಾಗಿದೆ. ಇದರಲ್ಲಿ ನಾಲ್ಕು ಜನ ಈಗಾಗಲೇ ಸಾವನ್ನಪ್ಪಿರುವಂಥದ್ದು ಸಾಕಷ್ಟು ಒಂದು ಆತಂಕಕಾರಿಯಾದಂತಹ ಒಂದು ವಿಚಾರ.